ವೀಕ್ಷಕರೇ ನಮಸ್ಕಾರ. ನಾವೀಗ ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಪುತ್ತೂರಿನಿಂದ 10 ಕಿಲೋಮೀಟರ್ ದೂರದಲ್ಲಿರುವಂಥ ಕುಂಬ್ರ ಜಂಕ್ಷನ್ನಲ್ಲಿದ್ದೇವೆ. ಇದು ಒಲಮುಗುರು ಗ್ರಾಮ ಪಂಚಾಯತಿಗೆ ಸೇರಿದಂಥ ಈ ಕುಂಬ್ರ ಜಂಕ್ಷನ್ನಲ್ಲಿ ಸ್ವಚ್ಛ ಕುಂಬ್ರ ಎಂಬ ಒಂದು ಪರಿಕಲ್ಪನೆಯಲ್ಲಿ ಒಂದು ಪೊರ್ಲುದ ಕುಂಬ್ರ ಸೆಲ್ಫಿ ಪಾಯಿಂಟ್ ಒಂದನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಕುಂಬ್ರ ವರ್ತಕರ ಸಂಘದ 20ನೇ ವರ್ಷಾಚರಣೆಯ ಹಿನ್ನೆಲೆಯಲ್ಲಿ ನಮ್ಮ ಮುಕ್ರುಬಾಡಿಯಲ್ಲಿರುವಂತಹ ಆಕರ್ಷ್ ಇಂಡಸ್ಟ್ರೀಸ್ನ ಮಾಲಕರಾಗಿರುವಂತಹ ಸಾದಿಕ್ ಹಾಜಿ ಇವರು ಕೊಡುಗೆಯಾಗಿ ನೀಡುವಂಥ ಒಂದು ಸೆಲ್ಫಿ ಪಾಯಿಂಟನ್ನು ನಾವು ಇಲ್ಲಿ ಕುಂಬ್ರದಲ್ಲಿ ನೋಡಬಹುದು. ಬನ್ನಿ ವೀಕ್ಷಕರೇ, ಈ ಕುಂಬ್ರದ ಈ ಸೆಲ್ಫಿ ಪಾಯಿಂಟ್ನ ವಿಶೇಷತೆ ಏನು, ಈ ಪೊರ್ಲುದ ಕುಂಬ್ರ ಯಾವ ರೀತಿ ಇಲ್ಲಿ ಸೆಲ್ಫಿ ಪಾಯಿಂಟ್ನಲ್ಲಿ ಅನಾವರಣಗೊಂಡಿದೆ ಎಂಬುದನ್ನು ನಾವೀಗ ನೋಡಿಕೊಂಡು ಬರೋಣ. ಇಲ್ಲಿ ನಾವು ಕಾಣ್ತಾ ಇರ್ಬೋದು, ಇಲ್ಲೊಂದು ಎತ್ತಿನ ಗಾಡಿಯನ್ನು ನಿಲ್ಲಿಸಿದ್ದಾರೆ. ನೋಡಿ, ಇಲ್ಲಿ ಎತ್ತಿನ ಗಾಡಿಯನ್ನು ನಾವು ಕಾಣ್ಬೋದು. ಈ ಎತ್ತಿನ ಗಾಡಿಗೂ ಮತ್ತೆ ಕುಂಬ್ರಕ್ಕಿರುವಂತಹ ಒಂದು ಇತಿಹಾಸ ಏನು ಎಂಬುದನ್ನು ನಾವು ಇಲ್ಲಿ ತಿಳ್ಕೊಂಡು ಬರೋಣ. ಕುಂಬ್ರಕ್ಕೆ ಮೊದಲಾಗಿ ಬಾಂತಲಪ್ಪು ಅಂತ ಕರೀತಿದ್ರು. ಕುಂಬ್ರದ ಹಿಂದಿನ ಹೆಸರು ಬಾಂತಲಪ್ಪು ಆಗಿತ್ತು. ಈ ಬಾಂತಲಪ್ಪು ಕ್ರಮೇಣವಾಗಿ ಕುಂಬ್ರ ಅಂತ ಇಲ್ಲಿ ಬದಲಾವಣೆಯಾಗಿದೆ. ಇಲ್ಲಿ ನಾವು ಎತ್ತಿನ ಗಾಡಿಯನ್ನು ಕಾಣ್ತಾ ಇರ್ಬೋದು. ಈ ಎತ್ತಿನ ಗಾಡಿಗೂ ಈ ಬಾಂತಲಪ್ಪಗೂ ಒಂದು ಸಂಬಂಧವಿದೆ. ವಿಟ್ಲ ಮತ್ತು ಮಂಜಸೀಮೆಯ ಒಂದು ಗಡಿ ಪ್ರದೇಶವಾಗಿದ್ದ ಈ ಒಂದು ಕುಂಬ್ರದಲ್ಲಿ ಒಂದು ಬಾಂದ್ ಕಲ್ಲು ಕಡಪು ಅಂತ ಒಂದು ಕಲ್ಲನ್ನು ಹಾಕಿದ್ರು. ಇದೊಂದು ಬಾಂದ್ ಕಲ್ಲು ಕಡಪು ಆಗಿತ್ತು. ಅದು ಕ್ರಮೇಣವಾಗಿ ಬಾಂದಲಪ್ಪ ಆಯಿತು. ಆ ನಂತರ ಇದು ಕುಂಬ್ರವಾಗಿ ಬದಲಾವಣೆ ಆಯಿತು. ಇಲ್ಲಿ ನಾವು ಎತ್ತಿನ ಗಾಡಿಯನ್ನು ಯಾಕೆ ನಿಲ್ಲಿಸಿದ್ದಾರೆ ಅಂತ ನಾವು ಹೇಳ್ತಾ ಹೋದ್ರೆ, ಹಿಂದಿನ ಕಾಲದಲ್ಲಿ ಈ ಏನು ನಮ್ಮ ಎತ್ತಿನ ಗಾಡಿಯಲ್ಲಿ ಹೆಚ್ಚಾಗಿ ಎತ್ತಿನ ಗಾಡಿಯಲ್ಲೇ ಸರಕು ಸಾಮಗ್ರಿಗಳನ್ನು ಸಾಗಾಟ ಮಾಡ್ತಿದ್ರು. ಈಚೆ ಮಂಗಳೂರು, ಬಂಟ್ವಾಳ ಕಡೆಯಿಂದ ಬಂದಂಥ ಸರಕುಗಳನ್ನು ಇಲ್ಲಿ ಎತ್ತಿನ ಗಾಡಿಗಳು ಈಚೆ ಕಡೆ ಬರ್ತಾ ಇದ್ದವು. ಅದೇ ರೀತಿ ಇಲ್ಲಿ ಸುಳ್ಯ ಮತ್ತೆ ಸಂಪಾಜೆ ಕಡೆಯಿಂದಲೂ ಕೂಡ ಎತ್ತಿನ ಗಾಡಿಗಳು ಸರಕು ಸಾಮಗ್ರಿಗಳನ್ನು ಹೊತ್ತುಕೊಂಡು ಈ ಕಡೆಗೆ ಬರ್ತಾ ಇದ್ದವು. ಇವೆಲ್ಲ ಗಾಡಿಗಳು ರಾತ್ರಿ ಸಂಜೆಯ ಸಮಯದಲ್ಲಿ ರಾತ್ರಿ ಆಗುತ್ತಿದ್ದಂತೆ ಈ ಕುಂಬ್ರದ ಜಂಕ್ಷನ್ನಲ್ಲಿ ಅದು ತಂಗುತ್ತಿದ್ದವು. ಬಹಳಷ್ಟು ಎತ್ತಿನ ಗಾಡಿಗಳು ಇಲ್ಲಿ ಉದ್ದಕ್ಕೂ ರಸ್ತೆಯುದ್ದಕ್ಕೂ ಎತ್ತಿನ ಗಾಡಿಗಳು ಈ ಒಂದು ಪ್ರದೇಶದಲ್ಲಿ ತಂಗುತ್ತಿದ್ದ ಕಾರಣ ಆ ಒಂದು ನೆನಪಿಗಾಗಿ ನಾವು ಇಲ್ಲಿ ಕುಂಬ್ರದಲ್ಲಿ ಒಂದು ಈ ಪೊರ್ಲುದ ಕುಂಬ್ರದಲ್ಲಿ ಒಂದು ಎತ್ತಿನ ಗಾಡಿಯನ್ನು ನಿಲ್ಲಿಸಿದ್ದೇವೆ ವೀಕ್ಷಕರೇ. ಎತ್ತಿನ ಗಾಡಿ ಪಕ್ಕದಲ್ಲಿ ಒಂದು 4 ಕಂಬಗಳಿರುವಂತಹ ಒಂದು ಆಕರ್ಷಕವಾದ ಒಂದು ಸೆಲ್ಫಿ ಪಾಯಿಂಟ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, 4 ಕಂಬಗಳನ್ನು ಇಲ್ಲಿ ಅಳವಡಿಸಿಕೊಂಡು ಒಂದು ಸೆಲ್ಫಿ ಪಾಯಿಂಟ್ ಅನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಗದಾ ಪದ್ಮ ಹಸ್ತ ಎಂಬ ಒಂದು ಚಿತ್ರಗಳನ್ನು ಬಿಂಬಿಸುವಂತ ಈ 4 ಕಂಬಗಳಿವೆ. ಈ ಕಂಬಗಳು ಕೂಡ ಒಂದು ಆಕರ್ಷಕವಾಗಿ ಇಲ್ಲಿ ಕಾಣ್ತಾ ಇದೆ. ಬಹಳಷ್ಟು ಮಂದಿ ಇಲ್ಲಿ ಹೋಗುವವರು ಏನು ಸಾರ್ವಜನಿಕರಾಗಿರ್ಬೋದು ಅಥವಾ ವಾಹನಗಳಲ್ಲಿ ಚಲಿಸುವವರಾಗಿರ್ಬೋದು, ಅವರೆಲ್ಲರೂ ಕೂಡ ಬಂದು, ಶಾಲಾ ಮಕ್ಕಳಾಗಿರ್ಬೋದು, ಎಲ್ಲರೂ ಬಂದು ಇಲ್ಲಿ ಒಂದು ಈ ಕಂಬಗಳ ಅಡಿಯಲ್ಲಿ ನಿಂತು ಒಂದು ತಮ್ಮ ಸೆಲ್ಫಿಯನ್ನು, ತಮ್ಮ ಭಾವಚಿತ್ರವನ್ನು ಮೊಬೈಲಲ್ಲಿ ಸೆರೆ ಹಿಡಿತಾ ಹೋಗ್ತಾ ಇದ್ದಾರೆ ವೀಕ್ಷಕರೇ. ಎತ್ತಿನ ಗಾಡಿ ಮತ್ತೆ 4 ಕಂಬಗಳು ನೋಡಿದ್ದೇವೆ. ಆದರೆ ಈ ಕಡೆಯಲ್ಲಿ ನಾವೊಂದು ಸಿಮೆಂಟಿನಲ್ಲಿ ನಿರ್ಮಿತವಾದಂಥ ಒಂದು ಬರಹ ಉಳ್ಳವಂತ ಒಂದು ಗೋಡೆಯನ್ನು ನಾವು ಇಲ್ಲಿ ಕಾಣಬಹುದು. ಇಲ್ಲಿ ನೋಡಿ, ಇಲ್ಲಿ ನೀವು ಕಾಣ್ತಾ ಇರ್ಬೋದು, ಪೊರ್ಲುದ ಕುಂಬ್ರ ವರ್ತಕ ಸಂಘ ಕುಂಬ್ರ ಒಳಂ ಗ್ರಾಮ ಪಂಚಾಯತ್ ಕೊಡುಗೆ ಆಕರ್ಷ ಇಂಡಸ್ಟ್ರೀಸ್ ಪುತ್ತೂರು ಎಂಬ ಒಂದು ಬರಹವನ್ನು ಒಳಗೊಂಡಂತ ಒಂದು ಫಲಕ ಇದೆ. ಇಲ್ಲಿ ನಾವು ಇಡೀ ಈ ಬಾಂದಲಪ್ಪಿನ ಇತಿಹಾಸವನ್ನು ಇದರಲ್ಲಿ ಕಾಣ್ತಾ ಇರ್ಬೋದು ನೋಡಿ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕು ಒಳಂ ಗ್ರಾಮದ ಕುಂಬ್ರ ಎಂದು ಕರೆಯಲ್ಪಡುವ ಈ ಸ್ಥಳವಿಂದೆ ಬಾಂದಲಪ್ಪು ಎಂದು ಕರೆಯಲ್ಪಡುತ್ತಿತ್ತು. ಈ ಪ್ರದೇಶವು ಗ್ರಾಮದ ತೀರಾ ಅಂಚಿನಲ್ಲಿರುವುದು ವಿಶೇಷ. ಹಿಂದಿನ ಬಾಂದಲಪ್ಪ ಅನ್ನುವ ಹೆಸರು ವಿಶ್ಲೇಷಿಸಿದ ವಿದ್ವಾಂಸರು ಹಿಂದಿನ ಬೆಳ್ಳಾರೆ ಮಾಗಣಿ ಅಂದ್ರೆ ಪಂಜಸೀಮೆ, ಪುತ್ತೂರು ಮಾಗಣಿ ಅಂದರೆ ವಿಟ್ಲ ಸೀಮೆ ಯಾ ಗಡಿ ಪ್ರದೇಶವಾಗಿದೆ ಈ ಒಂದು ಬಾಂದಲಪ್ಪ ಅಥವಾ ಈ ಒಂದು ಕುಂಬ್ರದಲ್ಲಿ ಹಿಂದೆ ಒಂದು ಬಾಂದ್ ಕಲ್ಲು ಕಡಪು ಅಂದ್ರೆ ಗಡಿ ಕಲ್ಲು ಇದ್ದ ಕಾರಣ ಇದಕ್ಕೆ ಒಂದು ಬಾಂದಲಪ್ಪ ಅಂತ ಹೆಸರು ಬಂತ ನಾನು ಈಗಾಗಲೇ ಹೇಳಿದ್ದೇನೆ. ಆ ಎಲ್ಲ ವಿಷಯಗಳನ್ನು, ಒಂದು ಇತಿಹಾಸವನ್ನು, ಈ ಒಂದು ಬರಹವನ್ನು ಈ ಗೋಡೆಯಲ್ಲಿ ಬರೆದಿದ್ದಾರೆ. ಅದನ್ನು ಕೂಡ ಬಹಳಷ್ಟು ಸಾರ್ವಜನಿಕರು ಇಲ್ಲಿ ಬಂದು ಅದನ್ನು ಓದಿಕೊಂಡು ಇಲ್ಲಿ ನಮ್ಮ ಇತಿಹಾಸವನ್ನು ನಾವು ತಿಳ್ಕೊಳ್ತಾ ಇದ್ದಾರೆ. ನೀವು ಕೂಡ ಇಲ್ಲಿ ಬರುವಂತಹ ವೀಕ್ಷಕ ಜನರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ನೀವು ಕೂಡ ಇಲ್ಲಿ ಬಂದು ಈ ಒಂದು ಬರಹವನ್ನು ಓದುವ ಮೂಲಕ ಈ ಒಂದು ಕುಂಬ್ರ ಅಂದರೆ ಬಾಂದಲಪ್ಪನ ಇತಿಹಾಸವನ್ನು ನೀವು ತಿಳ್ಕೊಳ್ಬೋದು ವೀಕ್ಷಕರೇ.
ಕುಂಬ್ರ ಇದರ 20ನೇ ವರ್ಷಾಚರಣೆಯ ಸಂಭ್ರಮಾಚರಣೆಯಲ್ಲಿ ಆಕರ್ಷಣ ಸಾಧಿಕಾಜಿಯವರು ನಮಗೆ ಸೆಲ್ಫಿ ಪಾಯಿಂಟನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಇದನ್ನು ಸಾರ್ವಜನಿಕರು ಸದುಪಯೋಗ ಪಡಿಸಬೇಕಾಗಿ ವಿನಂತಿಸ್ತೇನೆ. ಪೊರ್ಲುದ ಕುಂಬ್ರ ಇನಿ ಒಂಜಿ ಇತಿಹಾಸಟ್ ಎಡ್ಡೆ ಸೋಕದೊಂಜಿ ಸೆಲ್ಫಿ ಪಾಯಿಂಟ್ ಆತುಂಡು. ಅಂಚ ಮಾತರ್ಲೆ ನನ್ನ ವೀಕ್ಷಣೆ ಮನ್ಪೊಡು ಯಾನ್ ಮಾತೆರ್ಲ ಕೇನೊಂದುಲ್ಲೆ. 20ನೇ ವರ್ಷದ ಸಂಭ್ರಮಾಚರಣೆ ಬಾರಿ ಪೊರ್ಲುಡು ಆತುಂಡು. ನಿಗಲ ಮಾತೆರ್ಲ ಸಹಕಾರಲ ಬತ್ತುಂಡು. ಅಂಚನೆ ಸಾಧಿಕಾಜರ್ನ ಕೊಡುಗೆಲ ಒಂಜಿ 2 ಲಕ್ಷ ರೂಪಾಯಿ ಖರ್ಚು ಮಾಡದು ಸಾಧಿಕಾಜರ್ನ ಎಂಕ್ಲೆಗ್ ಎಡ್ಡೆ ಸೆಲ್ಫಿ ಪಾಯಿಂಟ್ ಕೊರ್ತೆರ್. ಆರೆಗ್ ಮಸ್ತ್ ಧನ್ಯವಾದಗಳು. ಬೊಕ ಇಂದೆನ್ನೆ ಮಾತ ಸಾರ್ವಜನಿಕರು ಮಾತೆರ್ಲ ವೀಕ್ಷಣೆ ಮನ್ಪೊಡು. ಬೊಕ ಸೆಲ್ಫಿ ಬಾರಿ ಪೊರ್ಲುದ ಸೆಲ್ಫಿ ಪಾಯಿಂಟ್ ಆತುಂಡು. ಐನ್ ಮಾತೆರ್ಲ ಬತ್ತ್ ಸೆಲ್ಫಿ ಪಾಯಿಂಟ್ ಸೆಲ್ಫಿ ಫೋಟೋ ದೆತ್ತುದು ವೀಕ್ಷಣೆ ಮನ್ಪೊಡು ಯಾನ್ ಕೇನೊಂದುಲ್ಲೆ.
ಕುಂಬ್ರ ವರ್ತಕ ಸಂಘ ಇದು ನಮ್ಮೊಂದು ಪುಟ್ಟ ಊರಿನಲ್ಲಿ ಒಂದು ಸಕ್ರಿಯವಾಗಿ ಚಟುವಟಿಕೆಯಲ್ಲಿರುವಂತಹ ಒಂದು ವರ್ತಕರ ಒಂದು ಸಂಸ್ಥೆಯಾಗಿದೆ. ಈ ವರ್ತಕ ಸಂಘದವರು ನನ್ನನ್ನು ಬಂದು ಭೇಟಿಯಾಗಿ, ನಾನು ಕೂಡ ಒಬ್ಬ ಸದಸ್ಯನೇ, ಅದರ ಪದಾಧಿಕಾರಿಗಳು ಭೇಟಿಯಾಗಿ ನಮ್ಮ ಕುಂಬ್ರದಲ್ಲಿ ಒಂದು ಚಂದದ ರೀತಿಯಲ್ಲಿ ಎಲ್ರಿಗೂ ಒಂದು ಸೆಲ್ಫಿ ಕೂಡ ತೆಗಿಬೇಕು ಅಂತಹ ಆ ರೀತಿಯಲ್ಲಿ ಏನಾದರೂ ಒಂದು ಮಾಡುವ ಇಲ್ಲಿ ಒಂದು ಸಣ್ಣದಾಗಿ ಕೆಲವು ಕಡೆ ಎಲ್ಲ ಈ I love Kodagu, I love Bombay ಹೀಗೆಲ್ಲ ಹಾಕ್ತಾರೆ. ಆ ಥರದಲ್ಲಿ ಏನಾದರೂ ಒಂದು ಮಾಡುವಂತ ಹೇಳುವಾಗ ನೋಡೋಣ, ಸರಿ, ನಾನು ಆಕರ್ಷಣ್ ಸಂಸ್ಥೆಯ ವತಿಯಿಂದ ಮಾಡಿಕೊಡ್ಬೇಕು ಅಂತ ಹೇಳುವಾಗ ಸರಿ ಅಂತ ಒಮ್ಮೆಗೆ ಒಪ್ಪಿಕೊಂಡೆ. ಸ್ವಲ್ಪ ವಿಭಿನ್ನವಾಗಿ ಮಾಡುವ ಅಂತ ಆಯಿತು ನನಗೆ. ಹಾಗೆ ಆಲೋಚನೆ ಮಾಡ್ತಾ ಹೋಗುವಾಗ ನನಗೆ ಕಂಡಿತ್ತು, ನಾವು ತುಳುನಾಡಿನ ಒಂದು ಪುಟ್ಟ ಊರಾಗಿದೆ.
ಆಚೆ ಕಡೆ ವಿಟ್ಲ ಸೀಮೆ ಮತ್ತು ಕುಂಬ್ಳ ಸೀಮೆಯ ಒಂದು ಬೌಂಡ್ರಿಯಲ್ಲಿ, ಬಾರ್ಡ್ರಲ್ಲಿ ಇರುವ ಕುಂಬ್ರ ಅಂತ ಊರು. ಈ ಊರಿಗೆ ನಾವು ಏನು ಒಂದು ತುಳುನಾಡಿನ ಸಂಸ್ಕೃತಿಗೆ ಒಂದು ಟಚ್ ಸಿಗುವಂತೆ ಏನಾದರೂ ಮಾಡುವಂಥ ಆಲೋಚನೆ ಮಾಡುವಾಗ ಕಂಡು ಬಂದದ್ದು, ನಾನು ನನ್ನ ಆತ್ಮೀಯರಾದ ನಾರಾಯಣ ಆಚಾರ್ಯ ಅವರಿದ್ದಾರೆ, ಅವ್ರ ಹತ್ರ ಕೂಡ ಮಾತಾಡಿದೆ. ಅವರು ಹೇಳಿದರು, ನಮ್ಮ ಒಂಜಿ ಗಾಡಿ ಮಂತದ್ದು ಅಂತಾಕ. ನಾನು ಹೇಳಿದವರು ಒಂದು ಗಾಡಿ ಮಾಡಿ ಇಟ್ಟರೆ ಏನು ಅಂತ ನೋಡುವಾಗ ಅವರು ಕೂಡ ಒಂದು 5 ವರ್ಷದ ಮೊದಲೇ ಆಲೋಚನೆ ಮಾಡಿದಂಥ ವಿಷಯ. ಹಾಗೆ ಒಂದು ಎತ್ತಿನ ಗಾಡಿ ಇದನ್ನು ಮಾಡಿ ಇಟ್ಟ ಉದ್ದೇಶ ನಮ್ಮ ಏನು ನಮ್ಮ ಊರು ಒಂದು ಸುಂದರವಾಗಿರಲಿ, ಮತ್ತು ನಮ್ಮ ಊರಿನ ಪರಂಪರೆ ಏನು ಅಂತೇಳಿ ಇನ್ನು ಬರುವ ತಲೆಮಾರಿಗೆ, ಹೊಸ ತಲೆಮಾರಿಗೆ ಅವರಿಗೂ ಗೊತ್ತಾಗಲಿ. ಹಾಗೆ ಎತ್ತಿನ ಗಾಡಿಯೇ ಯಾಕೆ ಮಾಡಿಟ್ಟೆವೆಂದರೆ ಇನ್ನೊಂದು ಉದ್ದೇಶ, ಹಿಂದಿನ ಕಾಲದಲ್ಲಿ ಬಂಟ್ವಾಳದಿಂದ ಮಡಿಕೇರಿಗೆ ಹೋಗುವಂಥ ಎತ್ತಿನ ಗಾಡಿಗಳು ಅಂದರೆ ಪ್ರಯಾಣಿಕರು ಇರ್ಬೋದು ಅಥವಾ ಸರಕು ತಗೊಂಡು ಹೋಗುವಂಥದ್ದು ಇರ್ಬೋದು, ಅಥವಾ ಮಡಿಕೇರಿಯಿಂದ ಬಂಟ್ವಾಳ ಸೈಡಿಗೆ ಹೋಗುವಂಥದ್ದು, ಇದೆಲ್ಲವೂ ತಂಗುತ್ತಿದ್ದಂತಹ ಜಾಗವಾಗಿದೆ ಬಾಂತಲಪ್ಪು. ಹಿಂದಿನ ಕುಂಬ್ರಕ್ಕೆ ಹಿಂದಿನ ಹೆಸರು ಆಗ ಬಾಂತಲಪ್ಪು ಅಂತ. ಅದೇ ಜಾಗದಲ್ಲಿ ಅದನ್ನೇ ಒಮ್ಮೆ ನಮಗೆ ಪುನರಪಿ ನೆನಪಿಸುವಂತೆ ಈ ಎತ್ತಿನ ಗಾಡಿಯನ್ನು ಇಡುವ. ಮತ್ತು ಎಲ್ಲ ಊರಿಗೂ ಕೂಡ ಒಂದೊಂದು ವಿಶೇಷತೆ ಇರ್ತದೆ. ಅಂದರೆ ಈಗ ಬೇರೆ ಬೇರೆ ಊರಿಗೆ, ಈಗ ಉದ್ಯಾನ ನಗರಿ ಅಂತ ಇದೆ, ಅರಮನೆಗಳ ಇದು ನಾಡು ಅಂತ ಇದೆ, ಅಥವಾ ವಿಭಿನ್ನ ತಿಂಡಿಗಳ ಹೆಸರಲ್ಲಿ ಕುಂದ ಇರ್ಬೋದು ಅಥವಾ ಪೇಡ ಇರ್ಬೋದು, ಆ ಹೆಸರುಗಳನ್ನು ಉಪಯೋಗಿಸಿಕೊಂಡು ಇರುವಂತಹ ಆ ಹೆಸರಲ್ಲಿ ಏನು ಪ್ರಖ್ಯಾತವಾದಂತಹ ಊರುಗಳಿದೆ. ಹಾಗೆ ನಮ್ಮದೊಂದು ಪೊರ್ಲುದ ಕುಂಬ್ರ ಅಂದರೆ ಕನ್ನಡದಲ್ಲಿ ಚಂದದ ಕುಂಬ್ರ, ಒಂದು ನಮ್ಮ ಆ ಕುಂಬ್ರ ನಾಡೇ ಒಂದು ಚಂದ ಕಾಣಲಿ ಅಂತ ನಮ್ಮ ಉದ್ದೇಶದಲ್ಲಿ ಮಾಡಿದ್ದೇವೆ. ಅದನ್ನು ಈಗ ಏನು ವರ್ತಕ ಸಂಘದವರು ಇರಲಿ, ರಿಕ್ಷಾ ಚಾಲಕರು ಮಾಲಕರಿರಲಿ, ಎಲ್ಲ ಊರಿನವರೇ ಅದನ್ನು ಒಪ್ಪಿಕೊಂಡು ಅದನ್ನು ಅವರದ್ದಂತ ಹೇಳಿಕೊಂಡು ಈಗ ಅದನ್ನು ಮೇಂಟೈನ್ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ತುಂಬ ಸಂತೋಷ ಆಗಿದೆ.
ವೀಕ್ಷಕರೇ, ಇದಾಗಿದೆ ಪೊರ್ಲುದ ಕುಂಬ್ರ ನಿರ್ಮಿತವಾದ ಈ ಸೆಲ್ಫಿ ಪಾಯಿಂಟ್ನ ವಿಚಾರವಾಗಿದೆ. ಬಹಳಷ್ಟು ಕುಂಬ್ರದ ಇತಿಹಾಸವನ್ನು, ಅಂದರೆ ಕುಂಬ್ರದ ಹಿಂದಿನ ಹೆಸರು ಬಾಂತಲಪ್ಪು, ಈ ಒಂದು ಇತಿಹಾಸವನ್ನು ಈ ಒಂದು ಸೆಲ್ಫಿ ಪಾಯಿಂಟ್ನಲ್ಲಿ ಬರೆಯಲಾಗಿದೆ. ವೀಕ್ಷಕರೇ, ನೀವು ಕೂಡ ಇಲ್ಲಿ ಬಂದು ಬಾಂತಲಪ್ಪಿನ ಇತಿಹಾಸವನ್ನು ತಿಳಿದುಕೊಂಡು ನೀವು ಕೂಡ ಒಂದು ಸೆಲ್ಫಿ ಪಾಯಿಂಟ್ನಲ್ಲಿ ಸೆಲ್ಫಿ ತೆಗೆದುಕೊಂಡು ಕುಂಬ್ರದ ಹೆಸರನ್ನು ಮತ್ತಷ್ಟು ಪ್ರಸಿದ್ಧಿ ಮಾಡಬಹುದಾಗಿದೆ. ಕ್ಯಾಮರಾಮ್ಯಾನ್ ಲತೀಶ್ ವಿಟ್ಲ ಜೊತೆ ಶಿಷ್ಯ ಕಜಮಾರ್, ಯೂಸುಫ್ ರಂಜಲಾಡಿ ಹಾಗೂ ಶರತ್ ಪಾರ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ. ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.